ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರುವ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹಲೋ.
ಹಲೋ ಹಲೋ.
ಸರ್, ಒಂದು Omni ಕಳಿಸಿದ್ರಲ್ಲ?
ಹಾಂ, ಹೌದು ರೀ.
ಅದೇ ಎಲ್ಲ ಡೀಟೇಲ್ಸ್ ಹೇಳಿದ್ರು ಸರ್ ಅದು.
ಸರ್, ಮಾಡಲು ಎರಡು ಸಾವಿರದ ಎಂಟು.
ಹ್ಞೂ.
ಪಾಸಿಂಗ್ ಆಗೈತಿ.
ಹ್ಞೂ.
ಇನ್ಸೂರೆನ್ಸು ಫ್ರೆಶ್ಶು, ಪಾಸಿಂಗು ಫ್ರೆಶ್ಶು.
ಹ್ಞೂ.
ನಾಲ್ಕು ಟೈರ್ ಹೊಸವು.
ಹ್ಞೂ.
ಬ್ಯಾಟ್ರಿ ಹೊಸದು.
ಹ್ಞೂ.
ಎಲ್ಲ ಗಾಡಿ ಗುಡ್ ಕಂಡೀಷನ್ ಐತೆ ಸರ್.
ಓನರ್ ಎಷ್ಟಾಗಿದೆ ಸರ್?
ಏಳು ಓನರ್ ಆಗಿದ್ದಾರೆ.
ಏಳು ಓನರ್ ಆಗಿದೆ.
ಹ್ಞೂ.
ಇದು ಗಾಡಿ ಕಿಲೋಮೀಟ್ರ್?
ಕಿಲೋಮೀಟ್ರ್ ಒಂದು ಲಕ್ಷ ಅರವತ್ತು ಸಾವಿರ ಆಗಿದೆ.
ಒಂದು ಲಕ್ಷ ಅರವತ್ತು ಸಾವಿರ.
ಹ್ಞೂ.
ಗಾಡಿ ಒಳಗಡೆ ಫ್ಯೂಚರ್ಸ್ ಏನಿದೆ ಸರ್?
ಗಾಡಿ ಒಳಗೆ ಟೇಪ್ ಇದೆ ಸರ್.
ಟೇಪ್ ಇದೆ.
ಹ್ಞೂ.
ಇದು ಪೆಟ್ರೋಲಲ್ಲೇ ಓಡ್ತಾ ಇದೆ ಏನು ಸರ್?
ಹಾಂ, ಪೆಟ್ರೋಲು ಗ್ಯಾಸಲ್ಲಿ ಎರಡೂ ಓಡ್ತಾ ಇದೆ ಸರ್.
ಹಾಂ, ಲೋನ್ ಏನಾನ ಐತೇನು ಸರ್ ಗಾಡಿ ಮ್ಯಾಗ?
ಲೋನ್ ಗೀನ್ ಏನಿಲ್ಲ ಸರ್.
ಲೋನ್ ಎಲ್ಲ ಎಲ್ಲ ಕ್ಲಿಯರ್ ಇದೆ?
ಎಲ್ಲ ಕ್ಲಿಯರ್ ಇದೆ.
ಹ್ಞೂ. ಇದು ಟೈರ್ ಗೀರ್ ಎಲ್ಲ ಹೊಸದಿದೆ ಅಂತ ಹೇಳಿದ್ರು.
ಹಾಂ, ಟೈರ್ ಎಲ್ಲ ನಾಲ್ಕು ನಾಲ್ಕು ಹೊಸದು ಸರ್, ಬ್ಯಾಟ್ರಿ ಹೊಸದು.
ಹ್ಞೂ. ರೀಪೇಂಟ್ ಏನಾನ ಈ ಥರ ಏನಾನ ಆಗಿದೆ ಏನು ಸರ್, ಆಕ್ಸಿಡೆಂಟ್ ಏನು?
ಇಲ್ಲ ಇಲ್ಲ ಇಲ್ಲ, ರೀಪೇಂಟು ಎಲ್ಲಿ ಟಚಪ್ಪು ಗಿಚ್ಚಪ್ಪು ಎಂತ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ ಗಾಡಿ, ಒರ್ಜಿನಾಲಿಟಿ ಇದೆ.
ಹ್ಞೂ ಹ್ಞೂ. ಎಲ್ಲಿ ಸರ್ ಇರೋದು ಗಾಡಿ?
ಸಿರ್ಸಿ ತಾಲೂಕು ಹೊಸಕೊಪ್ಪ ಅಂತೇಳಿ.
ಕುಷ್ಟಗಿ ತಾಲೂಕು?
ಸಿರ್ಸಿ ಸಿರ್ಸಿ, ಉತ್ತರ ಕನ್ನಡ.
ಸಿರ್ಸಿ?
ಹಾಂ.
ಸಿರ್ಸಿ ತಾಲೂಕು ಯಾವುದು ಸರ್?
ಹೊಸಕೊಪ್ಪ, ದಾಸನಕೊಪ್ಪ ಹತ್ರ ಹೊಸಕೊಪ್ಪ, ಬನವಾಸಿ ಹೊಸಕೊಪ್ಪ.
ಹಾಂ ಹಾಂ, ಓಕೆ ಸರ್, ನಿಮ್ಮ ನಂಬರ್ ಹಾಕಿರ್ತೀನಿ.
ಹಾಂ.
ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ.
ಮತ್ತು ಪ್ರೈಸ್ ಏನು ಹೇಳಿದ್ರು ಸರ್ ಇದಕ್ಕೆ?
ಸರ್, ಒಂದು ಲಕ್ಷ ಅರವತ್ತೈದು ಸಾವಿರ ಹೇಳಿದ್ದೀನಿ.
ನೋಡಿ, ಹೆಚ್ಚು ಕಡಿಮೆ ಮಾಡಿ ಹೇಳಿ ಸರ್, ಜಾಸ್ತಿ ಆಗುತ್ತೇನು ರೇಟ್?
ರೇಟ್ ಜಾಸ್ತಿ ಆಗಲ್ಲ ಸರ್, Omni.
ಅಲ್ಲ, ಮಾಡಲ್ನ ಕಮ್ಮಿ ಇದೆ, ಅದರಲ್ಲಿ ಓನರ್ನ ಜಾಸ್ತಿ ಆಗಿದೆ.
ಓನರು ಜಾಸ್ತಿ ಆಗಿದ್ದಾರೆ, ಮಾಡಲು ಕಮ್ಮಿ ಇದೆ.
ನಮಗೇನಿಲ್ಲ ಸರ್, ನೀವು ಹೇಳಿದಷ್ಟು ಹಾಕ್ತೀವಿ, ಸೇಲ್ ಆಗಬೇಕಲ್ಲ.
ಹಾಂ, ಅಂದರೆ ಗಾಡಿ ಸರ್ ಗುಡ್ ಕಂಡೀಷನ್ ಇದೆ.
ಸುಮ್ಮನೆ ಜಾಸ್ತಿ ಹೇಳೋದ್ರಿಂದ ಪ್ರಯೋಜನ ಇಲ್ಲ, ಯಾಕಂದರೆ ಮಾಡಲ್ ತಕ್ಕಂಗೆ ರೇಟ್ ಹೇಳಿದ್ರೆ ಸೇಲ್ ಆಗುತ್ತೆ. ಜಾಸ್ತಿ ಹೇಳಿದರೆ ಯೂಟ್ಯೂಬಲ್ಲೇ ಉಳ್ಕೊತಿದೆ.
ಹಾಂ ಸರ್ ಒಂದು ಹಾಂ.
ಸುಮ್ಮನೆ ಫೋನ್ ಮಾಡಿ ಕೇಳ್ತಿರ್ತಾರೆ ಅಷ್ಟೇ ಮತ್ತೆ.
ಹ್ಞೂ, ಇಲ್ಲ ಸರ್, ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತೀನಿ, ಹೆಚ್ಚು ಕಮ್ಮಿ ಬಿಡ್ತೇನೆ, ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೇನೆ. ಹ್ಞೂ.
ನೋಡಿ ಸರ್, ಇನ್ನು ಫೈನಲ್ ಏನು ರೇಟ್ ಆದ್ರೆ ಕೊಡ್ತೀರಿ?
ಸರ್, ಫೈನಲ್ ಟು ಫೈನಲ್ ಒಂದೂವರೆ ಆದರೆ ಕೊಡ್ತೇನೆ ರೀ, ಒಂದು ಐವತ್ತಾದರೆ ಕೊಡ್ತೇನೆ.
ಹ್ಞೂ, ಒಂದು ಲಕ್ಷ ತನಕ ಮಾಡಿಕೊಡಿ ಸರ್, ನಮ್ಮ ಚಾನಲಿನ ಮುಖಾಂತರ ಬಂದರೆ.
ಇಲ್ಲ ಇಲ್ಲ ಸರ್, ಒಂದು ಲಕ್ಷ ನಲ್ವತ್ತೈದು ಸಾವಿರ ತನಕ ಕೇಳ್ಯಾರ ಸರ್, ಒಂದು ಲಕ್ಷ ಐವತ್ತು ಸಾವಿರ ಬಂದರೆ ಬಿಡ್ಬೇಕಂತ ಮಾಡೀನಿ, ಒಂದು ಲಕ್ಷ ಐವತ್ತು ಸಾವಿರ ಫೈನಲ್.
ಹ್ಞೂ. ಹೌದು ಸರ್, ಪ್ರೈಸ್ ಏನೋ ಜಾಸ್ತಿ ಆಗುತ್ತೆ ಅಂತ ನೋಡಿ ಸರ್, ಮಾ ಓನರ್ನ ಜಾಸ್ತಿ ಆಗಿದ್ದಾರೆ, ಅದರಲ್ಲಿ ಎಂಟು ಮಾಡಲ್ ಇದೆ.
ಹ್ಞೂ, ಎಂಟು ಮಾಡಲು ಓನರ್ ಜಾಸ್ತಿ ಇದೆ ಸರ್, ಆದರೆ ಗಾಡಿ ಮಾತ್ರ ಗುಡ್ ಕಂಡೀಷನ್ ಇದೆ.
ಈಗ ಗಾಡಿ ಗುಡ್ ಕಂಡೀಷನ್ ಇದೆ ಬಿಡಿ ಸರ್. ಈಗ ಮಾಡಲ್ ನೋಡ್ತಾರೆ, ಓನರ್ ನೋಡ್ತಾರೆ.
ಹ್ಞೂ.
ನೋಡಿರಿ, ನಿಮ್ಮ ನಂಬರ್ ಹಾಕಿರ್ತೀನಿ ನೋಡಿರಿ. ಸ್ವಲ್ಪ ನಮ್ಮ ಚಾನಲ್ ಮುಖಾಂತರ ಬಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡಿರಿ.
ಹಾಂ, ಆಯ್ತು ಆಯ್ತು.
ಓಕೆ ಸರ್, ಹಾಕ್ತೀನಿ ತೊಗೊಳ್ರಿ, ಅಪ್ಡೇಟ್ ಮಾಡ್ತೀನಿ ಇವಾಗ.
ಹಾಂ, ಆಯ್ತು ಆಯ್ತು.
ಇದೇ ನಂಬರಾ ನಿಮ್ಮದು?
ಹಾಂ, ಹೌದು ಹೌದು.